AROಗಳು ಇಂಪಾರ್ಟೆಂಟ್ ಬರ್ಬೇಕು. ಯಾಕಂದ್ರೆ AROಗಳ ಅಲ್ಲಿ ಸಮೀಕ್ಷೆ ಮಾಡೋದಕ್ಕೆ ನೋಡಲ್ ಆಫೀಸರ್ಸ್. ನಾವು ಇಷ್ಟು ಬಾರಿ ಮೀಟಿಂಗ್ ಮಾಡ್ತಾ ಇದ್ವಿ, ನೋಡಲ್ ಆಫೀಸರ್ ನಾವು ಕರೆಸ್ತಾ ಇಲ್ಲ. ಈಗ ಈಸ್ಟಲ್ಲಿ 6 ವಿಧಾನಸಭಾ ಕ್ಷೇತ್ರ ಬರ್ತವೆ. ಈಸ್ಟು, ಬೆಂಗಳೂರು ಈಸ್ಟಲ್ಲಿ ಅಲ್ಲಿರ್ತಕ್ಕಂಥವ್ರು ROಗಳು 6 ಜನ ಬರ್ತಾರೆ. 6 ಜನ ಮತ್ತು ನಮ್ಮ ಕಾರ್ಯಕರ್ತರು ತಾವು ಎಲ್ಲರೂ ಕೂಡ ಸೇರಿ ನಾಳೆ ಬೆಂಗಳೂರಲ್ಲಿರ್ತಕ್ಕಂಥ ಮೇಜರ್. ಅಣ್ಣ, ಒಂದು ನಿಮಿಷ ಅಣ್ಣ, ಒಂದು ನಿಮಿಷ, ಒಂದು ನಿಮಿಷ ಬ್ರದರ್, ಇಷ್ಟೊತ್ತು ಬಂದ್ರಿ. ಈಗ ROಗಳಿಲ್ಲ ಅಂದ್ರೆ ನಾವು ಸಮೀಕ್ಷೆ ಏನೇ ಮಾಡಿದ್ರು ಕೂಡ ವೇಸ್ಟ್ ಆಗ್ತದೆ. ROಗಳಿಗೆ ಪ್ರತಿಯೊಂದು ಕಾಲೋನಿ ಗೊತ್ತಿರ್ತದೆ. ಊಟದ ವ್ಯವಸ್ಥೆ ಇದೆ, ದಯವಿಟ್ಟು ಎಲ್ಲರೂ ಊಟ ಮಾಡ್ಕೊಂಡು ಹೋಗ್ಬೇಕು. ಏನು ಅದರಿಂದ ನಾವು ಮಿನಿಸ್ಟರ್ ಸಾಹೇಬ್ರಿಗೆ ಹೇಳ್ತಕ್ಕಂಥದ್ದು, ಝೋನಲ್ಲಿ, ಈಸ್ಟ್ ಝೋನಲ್ಲಿ 6 ಜನ, 6 ವಿಧಾನಸಭಾ ಕ್ಷೇತ್ರ ಬರ್ತದೆ. CV Ramanagara, Hebbal, Pulakeshi Nagar ಮತ್ತು ಶಿವಾಜಿನಗರ, ಶಾಂತಿನಗರ. ಅಲ್ಲೇ ಝೋನಲ್ ಕಮಿಷನರ್ ಕರೆಸಿ, ಅಲ್ಲೇ ROಗಳನ್ನ ಕರೆಸಿದ್ರೆ ನಾವು ಕೂಡ ಎಲ್ಲರೂ ಕಾರ್ಯಕರ್ತರು, ಎಲ್ಲ ಪಕ್ಷದ ಕಾರ್ಯಕರ್ತರು ಆ ರೀತಿ ಬೆಂಗಳೂರು is to, north ಎಲ್ಲನೂ ಕಡೆ ಒಂದು ಕಡೆ ಒಂದೊಂದು ಝೋನಲ್ಲಿ ಕರೆಸಿದ್ರೆ ಎಲ್ಲರೂ ಸಹ ಒಂದು ಅನುಕೂಲ ಆಗುತ್ತೆ ಅಂತ ನನ್ನ ಅಭಿಪ್ರಾಯ.